ಇದೇ ತಿಂಗಳು ಹದಿನಾಲ್ಕರಂದು ಜರುಗಿದ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿತ್ತು. ಅದರಲ್ಲಿ ಮುಖ್ಯವಾಗಿ ಟ್ರಾಫಿಕ್ ಸಮಸ್ಯೆ ಹಾಗೂ ಮತದಾನ ಕೇಂದ್ರಗಳಲ್ಲಿ ನೂಕುನುಗ್ಗಲು, ಮತದಾನ ನಡೆಯುವ ಸ್ಥಳವಾದ ಕಾಲೇಜು ಆವರಣದಲ್ಲಿ ಸಾಕಷ್ಟು ಕಿರಿಕಿರಿ, ಗಲಾಟೆ ಹಾಗೂ ಇನ್ನೂ ಅನೇಕ ಅಹಿತಕರ ಘಟನೆಗಳು ಜರುಗಿದ್ದು, ಈ ಸಂದರ್ಭದಲ್ಲಿ ಓರ್ವ ರೈತನು ಕೂಡ ಸಾವನ್ನಪ್ಪಿದ್ದಾನೆ. ಇದಕ್ಕೆಲ್ಲ ಕಾರಣ ಚುನಾವಣೆ ಸರಿಯಾದ ರೀತಿಯಲ್ಲಿ ಹಾಗೂ ಸರಿಯಾದ ಬಿಗಿ ಭದ್ರತೆಯಲ್ಲಿ ಇಲ್ಲದೆ ಸಾಕಷ್ಟು ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಕೂಡಿದ್ದು ಈ ಒಂದು ಕಹಿ ಘಟನೆಗಳಿಗೆ ಸಾಕ್ಷಿಯಾಗಿದೆ. ಚುನಾವಣಾ ಅಧಿಕಾರಿ ರಿಟರ್ನಿಂಗ್ ಆಫೀಸರ್ ಬೈಲಹೊಂಗಲದ ಉಪವಿಭಾಗಾಧಿಕಾರಿಯಾದ ಪ್ರವೀಣ್ ಜೈನ್ ಅವರಿಗೆ ರೈತ ಮುಖಂಡರು ಹಿಡಿಶಾಪವನ್ನು ಹಾಕಿದರು. ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಅಹಿತಕರ ಘಟನೆಗಳು ಜರುಗುವ ಮುನ್ಸೂಚನೆಯನ್ನು ನಾವು ಸಾಕಷ್ಟು ಬಾರಿ ತಹಸೀಲ್ದಾರ್ ಹಾಗೂ ಎ ಸಿ ಸಾಹೇಬರ ಗಮನಕ್ಕೆ ನೀಡಿದ್ದರೂ ಸಹ ಇದನ್ನೆಲ್ಲ ಲೆಕ್ಕಿಸದೆ ಆತುರವಾಗಿ ಚುನಾವಣೆಯನ್ನು ನಡೆಸಿದ್ದೇ ಇದಕ್ಕೆ ಕಾರಣ ಎಂದು ಆರೋಪ ಮಾಡಿದರು.
ಹೇಳ್ರಿ, ಗ್ರಾಮ
ಅಲ್ಲ,
ಮೀಡಿಯಾದವ್ರ ಮುಂದೆ ಹೇಳ್ರಿ,
ಬಿಡ್ಕೊಳಕ ಒಬ್ಬ ಸತ್ರ ಈಗಿಲ್ಲ ನೀರಿಲ್ದ.
ಹನ್ನೊಂದು ಹನ್ನೊಂದು ಗಂಟೆಗೆ ಬಂದೀವ, ಇನ್ನೂ ನಂಬರ್ ಸಿಗೋಲ್ಲ.
ಹಾರ್ಟ್ ಅಟ್ಯಾಕ್ ಒಬ್ಬ ಸತ್ತ.
ಒಂದ್ ತಾಸಿಗೆ ನಾಲ್ಕು ಮಂದಿ ಆಟಾಗತ್ತಾರ. ಮುಂದೆ ಆಗೋದು ಯಾವಾಗ, ಹೋಗೋದು ಯಾವಾಗಿದೆ, ಹೆಂಗ್ ವ್ಯವಸ್ಥೆ ಮಾಡ್ತೀರಿ?
ನೀರ್ ಎಷ್ಟ್ ಸಲ ಕುಡಿದ್ರಿ ನೀವ?
ನೀರ್ ಇತ್ತು, ನೀರ್ ಹೊಟ್ಟಿ ಕೂಳಿಲ್ಲ, ಏನಿಲ್ಲ. ಎಷ್ಟೊತ್ತ ನಿಂದಿರ್ತೀರಿ ನೀವು?
ನೀ ನೀರ್ ಎಷ್ಟ್ ಸಲ ಕುಡಿದ್ರಿ ನೀವು?
ಮಾಡೋ ವಿಚಾರ ಏನೈತಿ ನಿಮ್ಮದು?
ಕೊಟ್ಟೆ ಅಲ್ರಿ, ನೀರ್ ಇಲ್ಲ ಇಲ್ಲ,
ಮತ್ತೆ ಚುನಾವಣೆ ಎಷ್ಟಾಯ್ತು ನಿಮ್ದು? ಓಟ್ ಹಾಕೊಳ್ಳೋ ಮನೆಗೆ ಹೋಗೋರು. ಒಂದ್ ನಮ್ಮ ಪರಿಸ್ಥಿತಿ, ಬಂದ್ ಪರಿಸ್ಥಿತಿ, ಜನರ ಪರಿಸ್ಥಿತಿ ಏನೈತಿ ನಿಮ್ಗೆ ಅರ್ಥ ಮಾಡ್ಕೊರ್ಲಿ ಒಂದ್ ಸ್ವಲ್ಪ.
ಸರಿಯಾದ ವ್ಯವಸ್ಥೆನ ಇಲ್ರಿ.
ವಯಸ್ಸಾದ ಮಂದಿಗೆ ಬೇರೆ ಇಡ್ಬೇಕು, ಸಪ್ರೇಟ್ ಇಡ್ಬೇಕು ನೀವು. ಅದು ಇಲ್ಲ.
ಶುಗರ್ ಮಂದಿ ಇರ್ತಾರ್ರಿ, ಏನ್ ಮಾಡೋದು?
ಎಷ್ಟು ನಾಲ್ಕು ತಾಸು ಹೆಣ್ಮಕ್ಳಿಗೆ ಇಡ್ಬೇಕು, ಹೆಣ್ಮಕ್ಳಿಗೆ ಬೇರೆ, ವಯಸ್ಸಾದ ಬೇರೆ ಇಡ್ಬೇಕು.
ಈಗ ಒಬ್ಬ ಸತ್ತ ಈಗ ಅಲ್ಲಿ
ಎಂತ ದೇವಸ್ಥಾನ ಸಹಿತ ವಯಸ್ಸಾದ ಬೇರೆ ಐತಿ. ನಿಮ್ ಕಡೆ ಯಾಕಿಲ್ಪ ಹೋದ
ಇಲ್ಲಿ ಸುಡಗಾಡದಾಗ ತಂದಿಟ್ಟಾರ.
ಮಾಡ್ಬೇಕಂತ ಏನೋ ವ್ಯವಸ್ಥೆ ಮಾಡ್ಕೋರಿ ಹಂಗ.
ಯಾಕೆ ಹಿಂಗ ಅಸ್ತವ್ಯಸ್ತ ಮಾಡ್ಯಾರ ನೀವ? ಇದನ್ನ ನೀವು ಕೂಡಲೇ ಬಂದ್ ಮಾಡ್ಬೇಕ. ಎಲ್ಲಾ ವ್ಯವಸ್ಥೆ ಮಾಡಿ ಮುಂದಿನ ಸಲ ಚುನಾವಣೆ ಮಾಡ್ರಿ ನೀವ. ಅವಧಿ ತಗೊಂಡ ನಾವು ಅಡ್ವಾನ್ಸ್ ಹೇಳೇವ್ ನಿಮಗ, ಐವತ್ತು ಸಾವಿರ ಜನರವರೆಗೆ ಕೂಡ್ತಾರ ಇಲ್ಲಿ, ಅಸ್ವಸ್ಥಕತಿ ಇಷ್ಟೆಲ್ಲಾ ಹೇಳಿದ್ರು ನೀವು ಇಲ್ಲಿ ವ್ಯವಸ್ಥೆ ಮಾಡಿಲ್ಲ ಅಂದ್ರ ನಿಮಗೆ ಧಿಕ್ಕಾರ ಆಗ್ತೇವ್ ನಾವೀಗ. ಧಿಕ್ಕಾರ, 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 ಧಿಕ್ಕಾರ ಚುನಾವಣೆ ಅಧಿಕಾರಿಗಳಿಗೆ, ಚುನಾವಣಾ ಅಧಿಕಾರಿಗಳಿಗೆ, ನೀರು ಕೊಡದ ಅಧಿಕಾರಿಗಳಿಗೆ, ಅವ್ಯವಸ್ಥೆ ಮಾಡಿದ ಅಧಿಕಾರಿಗಳಿಗೆ ಬೇಕೇ ಬೇಕು, ಕುಡಿಯಾಕ ನೀರು ಬೇಕು.
ಒಟ್ಟಿನಿಲ್ಲ ಅಂತ ಹೇಳಿ ಟ್ರೈ ಮಾಡಕತ್ತಾರ ಅಲ್ಲಿ ಮ್ಯಾಗ ಅವರು ಆತಕರ್.
ಎಲೆಕ್ಷನ್ ಬಂದಿರಿ ನೀವು ಸಕ್ಕರೆ ಕಾರ್ಖಾನೆ ತಾಕ, ನಿಮ್ಗೆ ಏನ್ ಅನಿಸ್ತೈತ್ರಿ? ಎಷ್ಟು ತಾತ್ ನೀವು ಬಂದ?
ಈ ನಾಲ್ಕು ತಾಸ ಆರ್ ತಾಸ ಆತ್ರಿ. ಏನ್ ಇನ್ನ ಒಳಗ ಹೋಗಲ್ಲಿ
ಕಾಲ ಹೊಡ್ಯಾಕತ್ತಾವ ಒಂದ್ ಹತ್ತಿ, ಏನ್ ಮಾಡೋದು?
ಇನ್ನು ಮಟ್ಟ ಓಟ್ ಹಾಕಿಲ್ಲ ನೀವು?
ಎಲ್ಲಿ ತರ್ತೀರಿ? ನೀರಿಲ್ಲ, ಜಾಂಟಿಲ್ಲ,
ಇನ್ನೂ ಇಲ್ಲ.
ನೀರಿಲ್ಲ, ಏನ್?
ಏನಿಲ್ಲ.
ಯಾವ ಯಂತ್ರ ಬಂದಿರಿ ಜರ?
ನಾವು ಘಟ್ನೂರಿಂತ್ರ ಬಂದೇವ.
ನಾವು ನಮ್ಮ ಆಲೂರಿಂದ ಬಂದೀವ್ರಿ, ಮುನೋಳಿಂದ, ಮುನೋಳ ತಾಲೂಕು, ಮುನೋಳ ಸಮ ತಾಲೂಕು.
ಸವದತ್ತಿ ತಾಲೂಕ್ರಿ ಅವ್ರ.
ಹ್ಮ್ ನಾವು ಹನ್ನೊಂದಕ್ಕೆ ಬಂದೀವ್ರಿ.
ಎಷ್ಟು ಗಂಟೆಗೆ ಬಂದಿರಿ? ಇನ್ನೂ ಮಟ್ಟ ಓಟ್ ಹಾಕಿಲ್ಲ ನೀವು?
ಇನ್ನೂ ಇಲ್ಲ ಇಲ್ರಿ.
ವೋಟಿಂಗ್ ಮಾಡಕ್ ವ್ಯವಸ್ಥೆ ಸರಿ ಇಲ್ರಿ. ಒಳಗ್ ಮನುಷ್ಯರ ಕಾಲ್ ನಿಂದ್ರಲ್ಲು, ನೀರ್ ನಿಂತತ್ರಿ.
ನೀರ್ ನಿಂತದ.
ಅದನ್ನ ನೀರು ಇಲ್ಲ, ಆಡಳಿತ ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ.
ಎಷ್ಟೊತ್ತಾತ್ ಬಂದ್ರಿ ಇಲ್ಲಿ?
ಬಂದ್ ಯಾವ ಮೂರ್ ತಾಸ ಆತ್ರಿ, ಪಾಳೆ ಇನ್ನೂ ಬಂದಿಲ್ಲ.
ಇನ್ನೂ ಮಟ್ಟ ಓಟ್ ಹಾಕಿಲ್ಲ ನೀವು?
ಆ, ಇನ್ನೂ ಇಲ್ರಿ. ಮೂರ್ ತಾಸ ಆತ್ರಿ, ಹನ್ನೆರಡು ಗಂಟೆ ನಿಂತೇವ್ರಿ,
ಆಗ ಮುಂಜಾನೆ ಬಂದ್ ನಿಂತೇವ್ರಿ, ಏನ್ ಒಳಗ್ ನೋಡ್ರಿ.
ಪಾಳೆನ ಬಂದಿಲ್ರಿ.
ಹೇಳ್ರಿ, ವ್ಯವಸ್ಥೆ ಯಾವ ರೀತಿ ಐತಿ ರೀ ಚುನಾವಣೆದು?
ಏನ್ ವ್ಯವಸ್ಥೆ ಬರೋಬರಿ ಇಲ್ ಬಿಡ್ರಿ. ಮತ್ತ್ ಚಂಚಾನ ಬಂದ್ ನಿಂತೇವು, ಗಪ್ಪನ ನಿಲ್ಸ್ಬಿಟ್ಟೇವ್. ಏನ್ ಮಾಡುದ್ರಿ? ಇನ್ ವ್ಯವಸ್ಥೆ ಯಾವ್ದ್ರ ವ್ಯವಸ್ಥೆ ತಗೊಂಡ್ ಏನ್ ಮಾಡುದ್ರಿ?
ಅಲ್ರಿ, ಅಲ್ಲಿ ಒಳಗ.
ಏನ್.